Hi hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನಿಮಗೆ ಮೇಕೆ ಯಾವ ರೀತಿ ನಾನು ಆಲೇ ವಾತ್ಗಳ ಒಂದು ನಾಲ್ಕು ವಾತ್ ಮರಿಗಳ ಬೆ ತಂದು ಸೆಲೆಕ್ಷನ್ ಮಾಡಿ ತಂದಿತ್ತವಿಂದ ಮತ್ತು ಯಾವ ರೀತಿ ಬೆಳೆಸ್ತವ್ರೆ, ಯಾವ ರೀತಿ ಮತ್ತು ಇಡಕ್ಕೆ ಎಸ್ದಾಗ ಯಾವ ರೀತಿ ಇದ್ದವು ಅಂತ ಎಲ್ಲನೂ ತೋರಿಸಿದೆ. ಅದೇ ರೀತಿ ಇವು ಅವು ಯಾವ ರೀತಿ ಇವೆ ಅಂತ ನೋಡ್ಬಿಟ್ಟು ನೆಕ್ಸ್ಟು ನಾವು ಯಾವ ರೀತಿ ಈ ಇನ್ನಷ್ಟು ಮೇಕೆಯನ್ನು ಸೆಲೆಕ್ಷನ್ ಮಾಡ್ಕೊಂಡು ಇನ್ನೊಬ್ಬರು ತಂದಿದ್ದರು ಆಡಲ್ಲಿ, ಅದರಿಂದ ಅದನ್ನು ತೋರಿಸ್ತಾ ನಿಮಗೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಎನ್ನುತ್ತಾ, ಮೇಕೆಯನ್ನು ನೋಡಿ ಯಾವ ರೀತಿ ಇವೆ ಮತ್ತು ಯಾವ ರೀತಿ ಮೇಯಿಸ್ತಾರೆ ಅಂತ ಹೇಳುತ್ತಾ ಪ್ರಾರಂಭ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಅದು ಆಡಿತ್ತಲ್ಲ ಒಂದು, ಅದು ನೀವು ನೋಡ್ತಾ ಇರೋದು ಫಸ್ಟ್ ಇಲ್ಲಿ ನೋಡಿ. ಇಲ್ಲಿ ಎರಡು, ಒಂದು ವೈಟು ಒಂದು ಕೆಂದು ವಾತ್ ಮರಿ ತೋರಿದ್ದೆ ನೀವು ಆಲೇ ವೀಡಿಯೋ ಬಿಟ್ಟು ನೀವು ನೋಡ್ತಾ ಇರ್ಬೋದು. ಸೆಲೆಕ್ಷನ್ ಮಾಡ್ಕೊ ಬಂದಾಗ ಈಗ ಸುಮಾರಾಗಿ ಬಂದವೆ, ಏನು ಅಂತ ಇದಾಗಿ ಬಂದಿಲ್ಲ. ಅವು ಆ ಕಡೆ ಒಂದು ಸ್ವಲ್ಪ ಚೆನ್ನಾಗಿ ಬಂದವೆ. ಇದು ವೈಟ್ ಒಂದು ಚೆನ್ನಾಗಿ ಸುಮಾರು ಬಂದೈತೆ, ಅದು ಒಂದು ಸ್ವಲ್ಪ ವೀಕ್ ಆಗೈತೆ. ನೀವು ನೋಡ್ತಾ ಇರ್ಬೋದು, ಇವು ಒಂದು ಸ್ವಲ್ಪ ಇದಾಗಿರೋದು. ಏನಪ್ಪ ಅಂದರೆ ಇವರು ನೋಡಿ, ನೀವು ನೋಡ್ತಾ ಇರ್ಬೋದು ಈ ರೀತಿ ಇವರು ಬುಟ್ಟು ಮೇಯ್ಸಲ್ಲ, ಬುಟ್ಟು ಮೇಯ್ಸಿದ್ರೆ ಮಾವು ಹತ್ಗಳು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಅವು ಯಾವ ರೀತಿ ಇವೆ ಅಂತ. ನೀವು ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಮೊದಲು ತೋ ವೀಡಿಯೋ ಮಾಡಿಬಿಟ್ಟಿದ್ದು ಬ್ಲ್ಯಾಕ್ ಮತ್ತು ಇದು ಕೆಂದ್ವಾತನೆ. ನೀವು ನೋಡ್ತಾ ಇರ್ಬೋದು ಬ್ಲ್ಯಾಕ್ ವಾತ್ ಮರಿ ಯಾವ ರೀತಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಈ ರೀತಿ ಬರಬೇಕು ವಾತ್ಗಳು ಅಂದರೆ. ಈ ಕೆಂದ್ವಾತನ ಅಷ್ಟರೇ ಏನಿಲ್ಲ, ಸುಮಾರು ಒಂದು ಆದರೂ ಬಂದಿದೆ ಸುಮಾರಾಗಿ, ಏನಿಲ್ಲ. ಬಿಸಿಲು ನೋಡಿ, ಗರಿ ಕಡೆ ಬಿಸಿಲು ಅಂದ್ಬಿಟ್ಟು ಎಲ್ಲ ಒಳಗೆ ನಿಂತೈತೆ, ಅಷ್ಟೊಂದು ಏನು ಇದಾಗಿಲ್ಲ. ನೋಡಿ ಯಾವ ರೀತಿ ಮೇವು ಇವರು ಕಟ್ಟೋರೆ ಅಂತ. ಆದರೆ ಬುಟ್ಟು ಮೇಯ್ಸಲ್ಲ. ಆದರೆ ನೀವು ನೋಡ್ತಾ ಇರ್ಬೋದು ಆ ಕಡೆ ಆಡೈತೆ. ಆಡೇನಪ್ಪ ಅಂದರೆ ಅಲ್ಲೇ ಸುಮಾರು ಇನ್ನೇನೋ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಷ್ಟು ಮರಿ ಹಾಕುತ್ತೆ ಇನ್ನೂ ಅಂತ ಹೇಳ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವು ಈಗ ಮೇಕೆ ಮರಿ ಒಬ್ಬರು ಅಣ್ಣವ್ರು ತಂದಿದ್ರು, ಯಾವ ರೀತಿ ತಂದವ್ರೆ ಅಂತ. ಈ ನೋಡಿ, ಈ ಆಡು ಎರಡು ಮರಿ ಹಾಕೈತೆ. ಅದು ಅದೊಂದು ಹೆಣ್ಣು ಮರಿ, ಇದೊಂದು ಹೊತ್ತು ಮರಿ. ಅಲ್ಲಿ ಒಂದೆರಡು ಆತ ಐತಲ್ಲ, ಈ ಆಡೆ ಹಾಕಿರೋದು ಅವು. ನೋಡ್ತಾ ಇರ್ಬೋದು ಇಲ್ಲಿ ಈ ಆಡೆ ಹಾಕಿರೋದು ಇವೆರಡು ಹತ್ತು ಮರಿಗಳುವೆ. ನೋಡ್ತಾ ಇರ್ಬೋದು ಈ ರೀತಿ ಬ್ಯಾಚ್ ಬ್ಯಾಚ್ ಈ ರೀತಿ ಮರಿ ಹಾಕೋ ರೀತಿ ಮಾಡ್ಕೊಂಡೆ. ನೀವು ನೋಡ್ತಾ ಇರ್ಬೋದು ಇಲ್ಲೊಂದೆರಡು ವಾತ್ ಮರಿ ತಂದವ್ರೆ ನೋಡಿ. ಮೇಕೆ ಮರಿ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಚೆನ್ನಾಗಿ ತಂದರೆ ತಗೊಂಬಂದರೆ ನಮಗೆ ಲಾಭ ಅನ್ನೋದು ಮಾತ್ರ ಖಚಿತವಾಗಿರುತ್ತೆ. ಆದ್ದರಿಂದ ಈ ರೀತಿ ಮೇಕೆ ಮರಿ ಕ್ಲೀನಾಗಿ ಸೆಲೆಕ್ಷನ್ ಮಾಡ್ಕೊಬಂದು ತಗೊಬನ್ನಿ.
ನೋಡಿ ಫ್ರೆಂಡ್ಸ್, ಈಗ ಸಂಪೂರ್ಣವಾಗಿ ಇಲ್ಲಿ ಹೇಳ್ತೀನಿ ಇವ್ರು ಯಾವ ರೀತಿ ಮೇಯಿಸ್ತಾರೆ ಅಂತ. ನೀವು ನೋಡ್ತಾ ಇರ್ಬೋದು, ಇವರು ಈ ಇವು ಈ ಮೇಕೆಗಳು ಬುಟ್ ಮೇಯ್ಸಂಥವು. ಅದರಿಂದ ಚೆನ್ನಾಗಿ ಇಳುವರಿ ಮತ್ತು ಚೆನ್ನಾಗಿ ಬೇಗ ಗ್ರೋತ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ವಾತ್ಗಳು ಯಾವ ರೀತಿ ಅವೆ ಅಂತ. ನೀವು ಸೆಲೆಕ್ಷನ್ ಮಾಡ್ಬಿಟ್ಟು ತರ್ಬೇಕಾದ್ರೆ ಈ ರೀತಿ ಬುಡ್ಕ ಮೇಯಿಸಿ ಇದು ಮಾಡೋಂಥವು ಹಳ್ಳಿ ಜನತಾವು ಸೆಲೆಕ್ಷನ್ ಮಾಡ್ಕೊ ತಗೊಬನ್ನಿ ಅಂತ ಹೇಳ್ತೀನಿ. ಆದ್ದರಿಂದ ನೋಡಿ, ಈ ರೀತಿ ವಾತ್ಗಳು ತಂದು ಗಿಡ ಹೊಡ್ಸ್ದಾಗ ಅವು ಚೆನ್ನಾಗಿ ವಾತ್ಗಳು ಇನ್ನೂ ಡೆವಲಪಾಗಿ ಲಾಟಾಗಿ ಬರುತ್ತೆ ಅಂತ ಹೇಳ್ಬೋದು. ನೀವು ನೋಡಿ ಫ್ರೆಂಡ್ಸ್. ಆಮೇಲೆ ನೋ ನೀವು ಇವು ವಾತ್ ಮರಿ, ಹೆಣ್ಮರಿ ಹೀಗೆ ಬಿಸಿಲು ಹೊಡಿತದೆ ಅಂದ್ಬಿಟ್ಟು ಯಾವ ರೀತಿ ಚಪ್ರ ಎಲ್ಲ ಹಾಕ್ತಾರೆ. ಕುಳ್ಳು ಸಣ್ಣ ಸುಮಾರಾಗಿ ಕ ಖರ್ಚೇ ಇಲ್ದಂಗೆ ಯಾವ ರೀತಿ ಈ ಚಪ್ರ ಹಾಕೋರೆ ಅಂತ ನೀವು ನೋಡ್ತಾ ಇರ್ಬೋದು. ಈ ರೀತಿ ನೀವು ಮಾಡ್ಕೊಂಡ್ರೆ ಅನುಕೂಲ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗು ನಾವು ಸಿಂಪಲಾಗಿ ಈ ರೀತಿ ಒಂದು ಎರಡು ಆಡು ತಂದ್ಬಿಟ್ಟು ಈ ರೀತಿ ಅದ್ರ ಮರಿ ಬಂದಿದ್ದ ಸಾಕೊಂಡು ಸಾಕೊಂಡು ಮಾಡಿದ್ರೆ ನೋಡಿ ಯಾವ ರೀತಿ ಇವರು ಟಾರ್ಪಲಿನ್ ಹಾಕಿ ಮಾಡಿ ಅದ್ರ ಮೇಲೆ ಇನ್ನೊಂದು ಉಪಯೋಗ ಮಾಡ್ಕೋತಾರೆ. ಅಂದರೆ ಈಗ ಅಡಿಕೆ ಪಡೆ ಅವು ಒಂದು ಒಂದು ಈ ಒಂದು ಒಂದು ರೂಪಾಯಿ ಆ ರೀತಿ ಬೆಲೆ ಇದೆ. ಅವು ತಂದು ಬಿಸ್ಲಾಗ ಒಣಗಿಸಿ ಮಾರಿದ್ರೆ ಅದರಲ್ಲೂ ಲಾಸ್ ಇಲ್ದೇ ಅದರಲ್ಲೂ ಲಾಭ ಬರುತ್ತೆ. ಈ ರೀತಿ ಮಾಡ್ಬೋದು. ನೋಡ್ತಾ ಇರ್ಬೋದು ಮರಿಗಳು ಎಷ್ಟು ಚೆನ್ನಾಗವೆ. ಮತ್ತು ಇಲ್ಲಿ ವಾತ್ ಮರಿಗಳು ಯಾವ ರೀತಿ, ವಾತ್ಗಳು ಯಾವ ರೀತಿ ಇವೆ. ಮತ್ತು ನೀವು ನೋಡ್ತಾ ಇರ್ಬೋದು ಅಲ್ಲೊಂದು ಅಲ್ಲ ಅದು ಆಡು, ಇದು ಅದು ಮರಿ ಹಾಕಿರೋದು, ಅದು ಅದು ಇದು ಮರಿ ಹಾಕೈತೆ. ಅದು ಏನು ಚೆನ್ನಾಗಿ ಬಂದೈತೆ, ಆದರೆ ಸ್ವಲ್ಪ ಇದಾಗಿ ಗುಂಗ್ರಾಗೈತೆ, ಏನಿಲ್ಲ. ನೋಡ್ತಾ ಇರ್ಬೋದು ದೊಡ್ಡ ಆಡಿದೆ, ಅಲ್ಲಿ ಸುಮಾರು ಮರಿ ಹಾಕೈತೆ. ಅಂದರೆ ಆಗಿನ ಸಾಕೋರೆ ಈಗ ಸುಮಾರು ಒಂದು ನಾ ಒಂದು ನಾಲ್ಕೈದು ಇದೇ ರೀತಿ ಈ ರೀತಿಯೂ ಒಂದು ದೊಡ್ಡ ಆಡಿತ್ತು. ಆ ದೊಡ್ಡ ಆಡನ್ನೂ ಮಾರಾಕೋರೆ. ಈ ರೀತಿ ಬ್ಯಾಚ್ ಬ್ಯಾಚ್ ಈ ಥರ ಸಾಕ್ತಾ ಮಾರಾಕ್ತಾಯಿದ್ರೆ ನಮಗೂ ಅನುಕೂಲ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳುತ್ತಾ ಧನ್ಯವಾದಗಳು ಹೇಳುತ್ತಾ ಮುಕ್ತಾಯಗೊಳಿಸುತ್ತೇನೆ.